ನಾವು ಪ್ರತಿದಿನ ತುಂಬ ನಗಾಡ್ತಾ ಇದ್ದರೆ ಅದರಿಂದಾಗಿ ನಮಗೆ ಯಾವ್ಯಾವ ರೀತಿಯ ಆರೋಗ್ಯದ ಬೆನಿಫಿಟ್ ಸಿಗುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಇವಾಗ ಮೊದಲನೇ ಪಾಯಿಂಟನ್ನು ಹೇಳ್ತಾ ಇದ್ದೀನಿ. ನಾವು ಪ್ರತಿದಿನ ತುಂಬಾ ನಗೋದ್ರಿಂದ ನಮ್ಮ ಬ್ಲಡ್ ಪ್ರೆಷರ್ ಏನಿದೆ, ರಕ್ತದೊತ್ತಡ, ಅದನ್ನು ನಾರ್ಮಲೈಸ್ ಮಾಡ್ಕೊಳ್ಬೋದು, ಅದನ್ನ ಕಂಟ್ರೋಲಲ್ಲಿ ಇಟ್ಕೊಳ್ಬಹುದು. ಅದರಿಂದಾಗಿ ಏನಾಗುತ್ತೆ, ಹಾರ್ಟ್ ಅಟ್ಯಾಕ್ ಅಥವಾ ಏನು ಸ್ಟ್ರೋಕ್ ಎಲ್ಲ ಆಗುವಂತಹ ಸಂಭವ ತುಂಬಾ ಕಡಿಮೆ ಇರುತ್ತೆ. ಹಾರ್ಟ್ಗೆ ಸಂಬಂಧಪಟ್ಟಂತೆ ಹಾರ್ಟ್ ಅಟ್ಯಾಕ್ ಎಸ್ಪೆಷಲಿ ನಾನು ಹೇಳಿರೋದು, ಅದೇ ರೀತಿ ಸ್ಟ್ರೋಕ್, ಅದೇ ರೀತಿಯಲ್ಲಿ ಅಧಿಕ ರಕ್ತದೊತ್ತಡ ಏನಿರುತ್ತೆ ಇದನ್ನೆಲ್ಲ ಕೂಡ ನಾವು ಕಡಿಮೆ ಮಾಡ್ಕೊಳ್ಬಹುದು ನಾವು ಪ್ರತಿದಿನ ತುಂಬ ನಗಾಡೋದ್ರಿಂದ. ಇನ್ನು ಎರಡನೇ ಪಾಯಿಂಟ್ ಅಂತ ಹೇಳಿದರೆ, ತುಂಬ ಸ್ಟ್ರೆಸ್ ರಿಲೀಫ್ ಆಗುತ್ತೆ. ಆ್ಯಕ್ಚುಲಿ ತುಂಬ ನಗೋದ್ರಿಂದ ನಮಗೆ ಮೆಂಟಲಿ ತುಂಬ ಸ್ಟ್ರೆಸ್ ಎಲ್ಲ ಇದ್ದರೆ ತುಂಬಾ ಸ್ಟ್ರೆಸ್ ರಿಲೀಫ್ ಆಗುತ್ತೆ. ಹಾಗೆ ತುಂಬ ಆ್ಯಂಗ್ಸೈಟಿ ಎಲ್ಲ ಪ್ರಾಬ್ಲಮ್ ಇರುತ್ತೆ ಕೆಲವರಿಗೆ, ತುಂಬ ಆ್ಯಂಗ್ಸೈಟಿ ಎಲ್ಲ ಇರುತ್ತೆ, ಅದೆಲ್ಲ ಕೂಡ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ನಾವು ಈ ನಗೋದು ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಮೂರನೇ ಪಾಯಿಂಟ್ ಹೇಳ್ತಾ ಇರೋದು, ನಾವು ಪ್ರತಿದಿನ ಜೋರಾಗಿ ನಗೋದ್ರಿಂದ ಏನಾಗುತ್ತೆ ಅಂತ ಹೇಳಿದರೆ, ನಮ್ಮ ಹೊಟ್ಟೆಯ ಭಾಗದ ಮಸಲ್ಸ್ ಏನಿರುತ್ತೆ, ಮಾಂಸಖಂಡಗಳೇನಿರುತ್ತೆ, ಅದಕ್ಕೆ ಚೆನ್ನಾಗಿ ಎಕ್ಸಸೈಸ್ ಸಿಕ್ಕದಂಗೆ ಆಗುತ್ತೆ. ಅದರಿಂದಾಗಿ ನಮ್ಮ ಹೊಟ್ಟೆಯ ಭಾಗದಲ್ಲಿ ಏನು ಕೊಬ್ಬು ಬೊಜ್ಜು ಎಲ್ಲ ಇದ್ದರೆ ಅದೆಲ್ಲ ಕರಗೋದಕ್ಕೆ ಕೂಡ ಅದು ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದರೆ, ಈ ನಗೋದೇನಿದೆಯಲ್ಲ ಅದು ಒಂಥರ ಕಾರ್ಡಿಯೋ ವರ್ಕೌಟ್ ಅಂತಲೇ ಹೇಳ್ಬೋದು. ಯಾರಿಗೆ ತುಂಬ ಹೆವಿ ವರ್ಕೌಟ್ ಎಲ್ಲ ಮಾಡೋಕ್ಕಾಗಲ್ಲ ಅಥವಾ ಎಕ್ಸಸೈಸ್ ಎಲ್ಲ ತುಂಬ ಹೆವಿ ಎಕ್ಸಸೈಸ್ ಮಾಡೋಕ್ಕೆ ಆಗೋದಿಲ್ಲ ಅಂಥವರಿಗೆ ಈ ಜೋರಾಗಿ ನಗೋದು ಏನಾಗುತ್ತೆ, ಒಂಥರ ಎಕ್ಸಸೈಸ್ ಥರ ಆಗುತ್ತೆ. ಇದರಿಂದಾಗಿ ನಮ್ಮ ದೇಹದಲ್ಲಿರುವ ಕ್ಯಾಲೋರಿ ಬರ್ನ್ ಆಗೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಎಸ್ಪೆಷಲಿ ಹೊಟ್ಟೆಯ ಭಾಗ ಅಥವಾ ಎದೆಯ ಭಾಗ ಅಥವಾ ಮುಖದ ಭಾಗದಲ್ಲಿ, ಕುತ್ತಿಗೆಯ ಭಾಗದಲ್ಲೆಲ್ಲ ಇರುವಂತಹ ಎಕ್ಸ್ಟ್ರಾ ಫ್ಯಾಟ್ ಏನಿರುತ್ತೆ ಅದನ್ನು ಕರಗಿಸೋದಕ್ಕೆ ಈ ನಗೋದ್ರಿಂದ ನಮಗೆ ಹೆಲ್ಪ್ ಆಗುತ್ತೆ. ಇನ್ನು ಐದನೇ ಪಾಯಿಂಟ್ ಅಂತ ಹೇಳಿದರೆ, ನಮ್ಮ ಇಮ್ಯೂನ್ ಸಿಸ್ಟಮ್ ಏನಿದೆ ಅದನ್ನು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಕೂಡ ಈ ನಗೋದ್ರಿಂದ ಹೆಲ್ಪ್ ಆಗುತ್ತೆ ನಮಗೆ. ನಾವು ಪ್ರತಿದಿನ ಚೆನ್ನಾಗಿ ನಗ್ತಾ ಇದ್ದಾಗ ನಾವು ಆರೋಗ್ಯವಂತರಾಗಿ ಇರಬಹುದು. ಇದರಿಂದಾಗಿ ನಮ್ಮ ಇಮ್ಯೂನ್ ಸಿಸ್ಟಮ್ ಇಂಪ್ರೂವ್ ಆಗುತ್ತೆ, ಅಂದರೆ ರೋಗ ನಿರೋಧಕ ಶಕ್ತಿನ ನಾವು ಹೆಚ್ಚಿಸ್ಕೊಳ್ಬಹುದು. ಇನ್ನು ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದರೆ, ನಾವು ತುಂಬ ನಗೋದ್ರಿಂದ ಅಥವಾ ಆವಾಗವಾಗ ಪ್ರತಿದಿನ ನಗೋದ್ರಿಂದ ಏನಾಗುತ್ತೆ, ನಮಗೆ ಒಂದು ಪಾಸಿಟಿವ್ ಮೈಂಡ್ಸೆಟ್ ಅನ್ನೋದು ಬರುತ್ತೆ. ನಮ್ಮ ದೇಹದಲ್ಲಿ ಅಥವಾ ನಮ್ಮ ಮನಸ್ಸಲ್ಲಿರುವಂತಹ ನೆಗೆಟಿವಿಟಿ ಹೊರಗಡೆ ಹೋಗುತ್ತೆ. ಇದರಿಂದಾಗಿ ಪಾಸಿಟಿವ್ ಮೈಂಡ್ಸೆಟ್ ಬಂದಾಗ ಏನಾಗುತ್ತೆ, ನಾವು ಪ್ರತಿದಿನ ತುಂಬ ಖುಷಿಯಾಗಿ ಇರಬಹುದು, ಆರೋಗ್ಯವಂತರಾಗಿ ಕೂಡ ಇರಬಹುದು. ಈ ಪಾಸಿಟಿವ್ ಮೈಂಡ್ಸೆಟ್ ಇರೋದ್ರ ಇನ್ನೊಂದು ಬೆನಿಫಿಟ್ ಅಂತ ಹೇಳಿದರೆ, ನಾವು ಯಾವುದಾದ್ರೂ ಕೆಲಸವನ್ನೆಲ್ಲ ಮಾಡಬೇಕು ಅಂತ ಇದ್ದರೆ ಅದನ್ನ ಪಾಸಿಟಿವ್ ವೇಯಲ್ಲಿ ತಗೊಂಡು ಅಥವಾ ಏನೇ ಕಷ್ಟ ಆಗಿದ್ರೂ ಕೂಡ ನಗ್ನಗ್ತಾ ಪಾಸಿಟಿವ್ ವೇಯಲ್ಲಿ ತಗೊಂಡಾಗ ಏನಾಗುತ್ತೆ, ಅದನ್ನ ನಾವು ಸುಲಭದಲ್ಲಿ ಮಾಡಿ ಮುಗಿಸ್ಬಹುದು, ನಮ್ಮ ಗೋಲನ್ನು ರೀಚ್ ಆಗಬಹುದು. ಇನ್ನು ಲಾಸ್ಟ್ ಪಾಯಿಂಟ್ ಅಂತ ಹೇಳಿದರೆ, ಈ ನಗುವಾಗ ಏನಾಗುತ್ತೆ, ನಮ್ಮ ದೇಹದಲ್ಲಿ ಒಂದು ರೀತಿಯ ನ್ಯಾಚುರಲ್ ಪೇನ್ ಕಿಲ್ಲರ್ಸ್ ಇರುತ್ತೆ. ಸೊ ಈ ನಕ್ಕಾಗ ಆ ನ್ಯಾಚುರಲ್ ಪೇನ್ ಕಿಲ್ಲರ್ಸ್ ಏನಿರುತ್ತೆ ಅಂತಹ ಹಾರ್ಮೋನು ಜಾಸ್ತಿ ಉತ್ಪಾದನೆ ಆಗುತ್ತೆ.
ಸೊ ಆ ಹಾರ್ಮೋನ್ ಜಾಸ್ತಿ ಉತ್ಪಾದನೆ ಆದಾಗ ಏನಾಗುತ್ತೆ ಅಂತ ಹೇಳಿದರೆ, ನಮ್ಮ ದೇಹದಲ್ಲಿರುವಂತಹ ಏನಾದರೂ ಸಣ್ಣ ಪುಟ್ಟ ನೋವುಗಳೆಲ್ಲ ಇದ್ದರೆ ಅದು ಹೊರಗಡೆ ಹೋಗುತ್ತೆ. ಮನಸ್ಸಿನ ನೋವು ಇರಬಹುದು, ದೇಹದ ನೋವು ಇರಬಹುದು, ಎರಡೂ ಕೂಡ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಅಥವಾ ಕಡಿಮೆ ಮಾಡ್ಕೊಳ್ಳೋದಕ್ಕೆ ನಾವು ಈ ನಗೋದು ನಮಗೆ ಹೆಲ್ಪ್ ಆಗುತ್ತೆ. ನೋಡಿದ್ರಲ್ಲ, ನಾವು ಜಸ್ಟ್ ನಗೋದ್ರಿಂದ ನಮಗೆ ಎಷ್ಟೊಂದು ಹೆಲ್ತ್ ಬೆನಿಫಿಟ್ಸ್ ಆಗುತ್ತೆ ಅಂತ ಹೇಳಿ. ನಗೋದು ಎಷ್ಟೊಂದು ಇಂಪಾರ್ಟೆಂಟ್ ಅಂತ ಕೂಡ ತಿಳ್ಕೊಂಡ್ರಿ ಅಲ್ವಾ? ನಮ್ಮ ಆರೋಗ್ಯದ ದೃಷ್ಟಿಯಿಂದ ನಾವು ನಗೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಮನೆಮದ್ದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.